ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಈ ರೀತಿ ಕಳಶ, ಎಲೆ, ತೆಂಗಿನಕಾಯಿ ಇರುವಂತದ್ದು, ಜರ್ಮನ್ ಸಿಲ್ವರ್ದು ಅಷ್ಟಲಕ್ಷ್ಮಿ ಇರುವಂತ ಚೊಂಬು ಒಳಗಡೆ ಈ ರೀತಿಯಾಗಿದೆ.
ಚೊಂಬು
ಇದು ಜರ್ಮನ್ ಸಿಲ್ವರ್ದು ಫೇಸ್ಗೆ ಕಸ್ಟಮೈಸೇಷನ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿರುವಂಥದ್ದು ರೆಡಿ ಮಾಡಿಬಿಟ್ಟು ಈ ರೀತಿ ಪೇಂಟ್ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಐಟಮ್ಸ್ ನೋಡ್ಬೋದು ನೀವು. ಇವೆಲ್ಲ ಕಿರೀಟಗಳ ಕಲೆಕ್ಷನ್ ಸಖತ್ತಾಗಿದೆ ಇದ್ರಲ್ಲಿ ಬೇರ್ಗೆ.
ಮೇಡಮ್ ಒಂದು. ಹಾಂ,
ಓಕೆ, ಈ ರೀತಿಯಾಗಿ ರೆಡಿ ಸ್ಯಾರಿನೂ ಸಿಗ್ತಾ ಇದೆ ಇವ್ರ ಹತ್ರ. ಈ ತರ ರೆಡಿ ಮಾಡಿರ್ತಾರೆ, ನೀವು ಜಸ್ಟ್ ಡ್ರೇಪ್ ಮಾಡ್ಕೊಳ್ಳೋದಾಯ್ತು ದೇವ್ರಿಗೆ.
ಹೌದು.
ಡಿಫ್ರೆಂಟ್ ಆಗಿರುವಂತ ರೆಡಿ ಡಾಲ್ಗಳಿದಾವೆ.
ಸ್ಮಾಲು, ಮೀಡಿಯಮು, ಬಿಗ್ಗು.
ಓಕೆ ಓಕೆ, ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ಅಮ್ಮನ್ನ ಕೂರ್ಸಕ್ಕೋಸ್ಕರ.
ಇದು ಮೀಡಿಯಮು, ಇದರಲ್ಲಿ ಬಿಗ್ಗು. ಇನ್ನು
ಸೊ ಈ ರೀತಿಯಲ್ಲಿ ತುಂಬಾ ಡಿಫ್ರೆಂಟ್ ವೆರೈಟೀಸ್ ಇದೆ ಇವ್ರ ಹತ್ರ.
ವೆರೈಟೀಸ್ ಇದೆ.
ತುಂಬಾ ಡಿಮ್ಯಾಂಡ್ ಇದೆ, ಬೇಗ ಬೇಗ ಸ್ಟಾಕ್ ಖಾಲಿ ಆಗ್ತಾ ಇದೆ. ನಿಮ್ಗೆ ಏನಾದ್ರೂ ಬೇಕಿದ್ರೆ ಬೇಗ ವಿಸಿಟ್ ಮಾಡ್ಬೇಕು. ಆನ್ಲೈನ್ ಬುಕ್ಕಿಂಗ್ ಕೂಡ ಇರುತ್ತೆ.
ಆನ್ಲೈನ್ ಬುಕ್ಕಿಂಗ್ ಇದೆ.
ನೋಡಿ, ನೀವು ಏನಾದ್ರೂ ಈ ಸೆಟ್ ಏನಾದ್ರೂ ತಗೊಂಡ್ರೆ ಕೈ ಕಾಲು ವಿತ್ ಲೋಟಸ್ ಇಟ್ಕೊಂಡಿರೋಂಥದ್ದು ಕೈ ಎರಡು ಬರುತ್ತೆ, ಈ ರೀತಿಯಾಗಿರೋದು ಎರಡು ಕೈ ಬರುತ್ತೆ. ನೆಕ್ಸ್ಟ್ ಕಾಲ್ ಬಂದ್ಬಿಟ್ಟು ನೋಡಿ ಇದೆ ಇಲ್ಲಿ ಈ ರೀತಿ.
ಇದು ಕಾಲ್ ಮೇಲೆ ಕಾಲ್.
ಮಿನಿಮಮ್ ಒಂದು 500 ರೇಂಜ್ ಇಂದ ಕಂಟಿ ಹಾರಗಳು ಸ್ಟಾರ್ಟ್ ಆಗುತ್ತೆ.
ಇದರಲ್ಲೂ ನಿಮಗೆ 3-4 ಸೈಜ್ ಸಿಗುತ್ತೆ. ಸ್ಮಾಲು, ಮೀಡಿಯಮು, ಜಂಬು ಅಂತ ಸಿಗುತ್ತೆ. ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ಹೋಲ್ಸೇಲ್ ಹಾಕೊಡ್ತೀವಿ ಮೇಡಮ್.
ಬಲ್ಕ್ ಆಗಿ ತಗೊಂಡ್ರೆ ಇನ್ನೂ ಹೋಲ್ಸೇಲ್ ಸಿಗುತ್ತೆ.
ಅಂದರೆ ಫುಲ್ ಹೋಲ್ಸೇಲ್ ಹಾಕೊಡ್ತೀವಿ, ಹೋಲ್ಸೇಲ್ ಹಾಕೊಡ್ತೀವಿ.
ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರುವಂತ ಆರ್ನಮೆಂಟ್ಸ್ ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತ. ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿರುವಂತಹ ಮಂದಾರ ನಾವೆಲ್ಟೀಸಲ್ಲಿದ್ದೀನಿ. ಮಂದಾರ ನಾವೆಲ್ಟೀಸ್ ಬಂದ್ಬಿಟ್ಟು ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರ್ನ ಮಂಜುನಾಥ ಟಾಕೀಸ್ ರೋಡಲ್ಲಿರುವಂತಹ ಮಂದಾರ ನಾವೆಲ್ಟೀಸಲ್ಲಿ ಆಲ್ರೆಡಿ ರೆಂಟೆಡ್ ಅಲ್ಲಿ ಸಿಗುವಂತ ಆರ್ನಮೆಂಟ್ಸ್ ಎಲ್ಲ ನಾವು ನೋಡಿರ್ತೀವಿ. ಆದ್ರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ರೆಂಡಿಂಗ್ ಅಲ್ಲಿರುವಂತ ಎಲ್ಲಾ ಪ್ರಾಡಕ್ಟ್ಗಳನ್ನ ಹೋಲ್ಸೇಲ್ ಅಲ್ಲಿ ಕೊಡ್ತೀವಿ ನಾವು. ನಮ್ಮ ಹತ್ರ ವೆರೈಟಿ ಪ್ರಾಡಕ್ಟ್ಸ್ ಇದೆ ಅಂತ ಹೇಳಿದ್ದಾರೆ. ಬನ್ನಿ, ಯಾವ್ಯಾವ ರೀತಿ ಪ್ರಾಡಕ್ಟ್ಸ್ ಇದಾವೆ ನೋಡೋಣ ಬನ್ನಿ. ಸರ್, ಇನ್ನ ವರಮಹಾಲಕ್ಷ್ಮಿ ಹಬ್ಬ ಬಂತು, ಫುಲ್ ವೆರೈಟೀಸ್ ತರಿಸಿದೀನಿ ಅಂತ ಹೇಳಿದಾರೆ.
ಹಾಂ ಮೇಡಮ್, ತುಂಬ ಸ್ಟಾಕ್ ಬಂದಿದೆ ಮೇಡಮ್. ಹೌದು
ಸೊ ಈ ವರ್ಷ ಏನೇನ್ ವೆರೈಟೀಸ್ ಇದೆ? ಆಕ್ಚುಲಿ ಈಗ ಜರ್ಮನ್ ಸಿಲ್ವರ್ದು ಒಂದಷ್ಟು ಕಲೆಕ್ಷನ್ಸ್ಗಳು ಇಟ್ಕೊಂಡಿದ್ದಾರೆ. ಸೊ ಏನ್ ಸರ್, ಎಷ್ಟು ಏನೇನಿದೆ?
ಮೇಡಮ್, ಇದು ವಿಶೇಷವಾಗಿ ಅಷ್ಟಲಕ್ಷ್ಮಿ ಚೊಂಬು ಬಂದಿದೆ. ಇದು ತುಂಬ ಟ್ರೆಂಡು.
Okay, ಜರ್ಮನ್ ಸಿಲ್ವರ್.
ಹೌದು
ಓಕೆ, ಸೇಮ್ ಸಿಲ್ವರ್ ತರಾನೇ ಇದೆ.
ಹೌದು ಮೇಡಮ್, ಸೇಮ್ ಸಿಲ್ವರ್ ಇದ್ದಾಗೆ ಇದೆ
ವಾವ್, ನೋಡಿ ಜರ್ಮನ್ ಸಿಲ್ವರ್ದು ಅಷ್ಟಲಕ್ಷ್ಮಿ ಇರುವಂತ ಚೊಂಬು.
ಚೊಂಬು.
ಆಕ್ಚುಲಿ ಸೇಮ್ ಸಿಲ್ವರ್ ತರಾನೇ ಇದೆ, ವೆಯ್ಟ್ ಕೂಡ ಇದೆ ಆಕ್ಚುಲಿ.
ಹೌದೌದು ಮೇಡಮ್, ವೆಯ್ಟ್ ಇದೆ.
ಓಕೆ, ಇದು ಒಂದು ಸ್ಪೆಷಲ್. ಹೋದ ವರ್ಷಕ್ಕಿಂತ ಈ ವರ್ಷ ಈ ರೀತಿ ಜರ್ಮನ್ ಸಿಲ್ವರ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಇರೋದ್ರಿಂದ.
ತುಂಬಾ ಸ್ಪೆಷಲ್ ಮೇಡಮ್, ವರ್ಷ ಸ್ಪೆಷಲ್.
ಓಕೆ,
ಇದು ಮೇಡಮ್ ಕಳಸ ವಿತ್ ತೆಂಗಿನಕಾಯಿ.
ವಾವ್, ನೋಡಿ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಈ ರೀತಿ ಕಳಶ, ಎಲೆ, ತೆಂಗಿನಕಾಯಿ ಇರುವಂತದ್ದು ನೋಡ್ಬೋದು. ಇದು ಬಂದ್ಬಿಟ್ಟು ನಮ್ಮ ಶಿವಮೊಗ್ಗದ ಮಂದಾರ ನಾವೆಲ್ಟೀಸ್ ಅಲ್ಲಿ ಇದು ಸಿಗತ್ತೆ. ನಿಮ್ಗೇನಾದ್ರೂ ಈ ರೀತಿಯಾಗಿರುವಂತ ಜರ್ಮನ್ ಸಿಲ್ವರ್ದು ಏನಾದ್ರೂ ಬೇಕಿದ್ರೆ ನೀವು ಇವ್ರನ್ನ ವಿಸಿಟ್ ಮಾಡ್ಬೋದು.
ಹೌದು,
ಅವ್ರು ಹೇಳ್ತಿರೋದೇನು ಅಂದ್ರೆ ಇದು ತುಂಬಾ ಡಿಮ್ಯಾಂಡ್ ಇದೆ, ಬೇಗ ಬೇಗ ಸ್ಟಾಕ್ ಖಾಲಿ ಆಗ್ತಾ ಇದೆ. ನಿಮ್ಗೆ ಏನಾದ್ರೂ ಬೇಕಿದ್ರೆ ಬೇಗ ವಿಸಿಟ್ ಮಾಡ್ಬೇಕು. ಆನ್ಲೈನ್ ಬುಕ್ಕಿಂಗ್ ಕೂಡ ಇರುತ್ತೆ, ಬುಕ್ಕಿಂಗು ಇದೆ.
ಆನ್ಲೈನ್ ಬುಕ್ಕಿಂಗ್ ಇದೆ, ಆಫ್ಲೈನ್ ಬುಕ್ಕಿಂಗು ಇದೆ ಮೇಡಮ್. ಹೌದು,
ಸೊ ಏನಾದ್ರೂ ಸ್ಟಾಕ್ ಖಾಲಿ ಆದ್ರೂ ತರ್ಸ್ಕೊಡ್ತೀರಾ?
ಮತ್ತೆ ತರಿಸ್ಕೊಡ್ತೀವಿ ಮೇಡಮ್, ಬಟ್ ಟೈಮ್ ಬೇಕು.
ಅಂದ್ರೆ ಟೈಮ್ ಬೇಕು, ಬೇಗ ಬುಕ್ ಮಾಡಿದ್ರೆ ಆಗತ್ತೆ.
ಹೌದು, ಸಿಗತ್ತೆ. ಹೌದು,
ಸೊ ಇದು ತುಂಬಾ ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ ಪೀಸ್ ಅಂತ ಇದು ನೋಡಿ. ಓಕೆ
ಇದು ಪೂಜಾ ಸಾಮಗ್ರಿ ಸೆಟ್ ಮೇಡಮ್.
ಓಕೆ, ಜರ್ಮನ್ ಸಿಲ್ವರ್ ಅಲ್ಲಿ ಪೂಜಾ ಸಾಮಗ್ರಿ ಸೆಟ್ ನೀವು ನೋಡ್ಬೋದು. ಈ ರೀತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನ ನಾವು ರೆಡಿ ಮಾಡ್ಬೇಕಾದ್ರೆ ದೇವ್ರಿಗೆ ಹೆಂಗೆ ರೆಡಿ ಮಾಡ್ತೀವೋ ಹಾಗೆ ಅಲ್ಲಿ ಅಕ್ಕಪಕ್ಕ ನಾವು ವೆರೈಟೀಸ್ ಆಗಿರುವಂತ ವೆರೈಟಿ ಪ್ರಾಡಕ್ಟ್ಸ್ ಗಳನ್ನ ಹುಡುಕ್ತಾ ಇರ್ತೀವಿ ಈ ರೀತಿಯಾಗಿ ಡೆಕೋರೇಟ್ ಮಾಡೋದಕ್ಕೆ. ಸೊ ಇದು ನನಗೆ ತುಂಬಾನೇ ಇಷ್ಟ ಆಯ್ತು ನೋಡಿ. ಒಳಗಡೆ ಈ ರೀತಿಯಾಗಿದೆ. ಇದು ಜರ್ಮನ್ ಸಿಲ್ವರ್ದು. ನಿಮ್ಗೆ ಏನಾದ್ರು ಈ ರೀತಿಯಾದ ವೆರೈಟೀಸ್ ಏನಾದ್ರೂ ಬೇಕಾಗಿದ್ರೆ ಅಥವಾ ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕು ಅಂತ ಇದ್ರೂ ಕೂಡ ನೀವು ಇಲ್ಲಿನ ವಿಸಿಟ್ ಮಾಡಿದ್ರೆ ಇದರಲ್ಲಿ ಹ್ಯೂಜ್ ವೆರೈಟಿ ಇದೆ. ಇದರಲ್ಲಿ ಈ ರೀತಿ ಲೈಟ್ ವೆಯ್ಟ್ ಆಗಿರುವಂತ ಪ್ರಾಡಕ್ಟ್ಸ್ ಇದಾವೆ, ಈ ತರ ಹೆವಿ ಆಗಿರುವಂತ ಪ್ರಾಡಕ್ಟ್ಸ್ ಕೂಡ ಇದಾವೆ. ತುಂಬಾ ವೆರೈಟೀಸ್ ಇದಾವೆ. ಸಣ್ಣ ವಸ್ತುವಿಂದ ಹಿಡಿದು ಓಕೆ ಕವಿಂದ ಓಕೆ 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 ಓಕೆ
ಸಣ್ಣ ಕೌವಿಂದ ಹಿಡ್ದು ಎಲ್ಲ ತನಕ ಇದೆ ಮೇಡಮ್. ರಿಟರ್ನ್ ಗಿಫ್ಟಿಗೆ ಕೌ ಕೊಡ್ತಾರೆ, ಹಸು ಕೊಡ್ತಾರೆ, ಹಸು ದಾನ, ಆಕಳು ದಾನ ಮಾಡ್ತಾರೆ. ಅದರಿಂದ ಹಿಡಿದು ದೊಡ್ಡ ದೊಡ್ಡ ದೀಪ ತನಕ ಇದೆ. ಇಷ್ಟಿಷ್ಟು ಹತ್ರ ದೀಪಗಳು ಕೂಡ ಇದೆ ಮೇಡಮ್.
ಇದಾವೆ.
ಹೌದು,
ಓಕೆ, ದೊಡ್ಡ ದೊಡ್ಡ ದೀಪಗಳು ಇದಾವೆ. ಆಕ್ಚುಲಿ ಅದು ಸೋಲ್ಡ್ ಔಟ್ ಆಗಿದೆಯಂತೆ. ಪೀಸ್ ಬಂದು ಒಂದು ವೀಕಿಗೆ ಎಲ್ಲ ಸೋಲ್ಡ್ ಔಟ್ ಆಗಿದೆಯಂತೆ.
ಅನಿಸ್ತದೆ.
ಅಷ್ಟು ಡಿಮ್ಯಾಂಡ್ ಅಲ್ಲಿ ಇರುವಂತದ್ದು. ಕೆಲವೊಬ್ರು ಪ್ರೀ ಬುಕ್ ಮಾಡ್ತಾ ಇದ್ದಾರೆ. ನಿಮ್ಗೆ ಏನಾದ್ರೂ ಈ ರೀತಿಯಾಗಿ ದೊಡ್ಡ ದೊಡ್ಡ ದೀಪಗಳು ಬೇಕಾದ್ರೆ ನೀವು ಅವ್ರ ಪಿಕ್ಚರ್ಸ್ ನ ಸರಿ ಕಳ್ಸಿದ್ರೆ
ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಮೇಡಮ್ ದೀಪದ್ದು, ಪೇಜಲ್ಲಿ ನೋಡ್ಬೋದು.
ದೀಪದ್ದು ನಿಮ್ದು. ಓಕೆ, ಮಂದಾರ ನಾವೆಲ್ಟೀಸ್ ಪೇಜ್ ನ ನೀವು ವಿಸಿಟ್ ಮಾಡಿದ್ರೆ ಜರ್ಮನ್ ಸಿಲ್ವರ್ದು ಕೆಲವೊಂದು ದೊಡ್ಡ ದೊಡ್ಡ ದೀಪಗಳು ಈಗ ಟ್ರೆಂಡಿಂಗ್ ಅಲ್ಲಿ ಇದೆ ಅಲ್ವಾ?
ದೀಪಗಳು ಹೌದು, ದೀಪ ಐತೆ ಹೌದು,
ಸೊ ಅದು ಆಲ್ರೆಡಿ ಸೋಲ್ಡ್ ಔಟ್ ಅಂತೆ ಪೀಸು, ಈಗ ಮತ್ತೆ ಬುಕ್ ಮಾಡ್ತಾ ಇದ್ದಾರೆ. ಸೊ ನಾವು ಮಾಡ್ತಾ ಇದೀವಿ. ನಿಮಗೇನಾದ್ರೂ ಬೇಕಾಗಿದ್ರೆ ಇವ್ರ ಪೇಜ್ ನ ಅಲ್ಲಿರುವಂತ ದೀಪಗಳನ್ನ ಯಾವ್ದಾದ್ರು ನೋಡಿ ಬುಕ್ ಮಾಡ್ಕೋಬಹುದು. ಅದು ಬೇಗ ಬುಕ್ ಮಾಡ್ಕೊಂಡ್ರೆ ಹಬ್ಬದೊಳಗ್ ಸಿಗತ್ತೆ.
ಸಿಗತ್ತೆ ಮೇಡಮ್.
ತುಂಬಾ ಲೇಟ್ ಆಗ್ತಾ ಹೋದ್ರೆ ತರ್ಸ್ಕೊಳೋದ್ ಕಷ್ಟ ಆಗತ್ತೆ, ಸೆಲೆಕ್ಟೆಡ್ ಸಿಗಲ್ಲ.
ಸಿಗಲ್ಲ ಮೇಡಮ್, ಸೆಲೆಕ್ಟೆಡ್ ಸಿಗಲ್ಲ, ಸಿಗಲ್ಲ. ಹೌದು
ಓಕೆ, ಸೊ ಬೆಟರ್ ಇವ್ರ ಪೇಜ್ ನ ನೀವು ವಿಸಿಟ್ ಮಾಡಿದ್ರೆ ಎಲ್ಲಾ ತರ ಆಪ್ಷನ್ಸ್, ಎಲ್ಲಾ ತರ ವೆರೈಟೀಸ್ ಕೂಡ ನೋಡ್ಬೋದು. ಈಗ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ಈ ರೀತಿಯಾಗಿರೋದು, ಇದು ನಮ್ಮ ಶಿವಮೊಗ್ಗದಲ್ಲಿ ಸಿಗ್ತಾ ಇರುವಂತದ್ದು
ಹೌದು. ಇದು ಮೇಡಮ್ ಇದು ಎಲ್ಲೂ ಇಲ್ಲ ಶಿವಮೊಗ್ಗದಲ್ಲಿ, ಇದು ತುಂಬಾ ಡಿಫ್ರೆಂಟು.
ಇದೆ, ಡಿಫ್ರೆಂಟ್ ಇದೆ.
ಹೌದು
ಹೌದು ನೋಡಿ, ಕಾಲ್ ನೋಡ್ಬೋದು ನೀವು. ಈ ರೀತಿಯಾಗಿ ಪೇಂಟ್ ಆಗಿರುವಂತ ಈ ರೀತಿಯಾಗಿರುವಂತ ಕಾಲು ಈ ತರ ರೆಡಿ ಆಗಿರುವಂತದ್ದು. ಗೆಜ್ಜೆ ಹಾಕದೇ ಬೇಡ, ಆಲ್ರೆಡಿ ಗೆಜ್ಜೆ ಹಾಕ್ದಂಗಿದೆ. ಈ ರೀತಿಯಾಗಿ ಏನಾದ್ರು ಬೇಕಾದ್ರೆ ನೋಡ್ಬೋದು. ಕೈ ನೋಡಿ ಎಷ್ಟ್ ನೀಟಾಗಿ ರೆಡಿ ಮಾಡಿದ್ದಾರೆ.
ಮೇಡಮ್, ಇದರಲ್ಲಿ ವಿಶೇಷ ಏನಂದ್ರೆ 4 ಕೈ ಬರುತ್ತೆ ವಿತ್ ಡೈರೆಕ್ಟ್ ಲೋಟೋಸ್.
ಓಕೆ ನೋಡಿ, ನೀವೇನಾದ್ರೂ ಈ ಸೆಟ್ ಏನಾದ್ರೂ ತಗೊಂಡ್ರೆ ಕೈ ಕಾಲು ವಿತ್ ಲೋಟಸ್ ಇಟ್ಕೊಂಡಿರೋಂಥದ್ದು ಕೈ ಎರಡು ಬರುತ್ತೆ, ಈ ರೀತಿಯಾಗಿರೋದು ಎರಡು ಕೈ ಬರುತ್ತೆ. ನೆಕ್ಸ್ಟ್ ಕಾಲ್ ಬಂದ್ಬಿಟ್ಟು ನೋಡಿ ಇದೆ, ಇಲ್ಲಿ ಈ ರೀತಿ ಮಾಡ್ಬೋದು.
ಇದು ಕಾಲ್ ಮೇಲೆ ಕಾಲ್ ಹಾಕೊಂತರ ಮಾಡ್ಬೋದು ಮೇಡಮ್, ಮಾಡ್ಬೋದು.
ಏನಾದ್ರೂ ಈ ರೀತಿ ಸಿಂಪಲ್ ಆಗಿ ಸಾಕು, ಆ ರೀತಿಯಾಗೆಲ್ಲ ಬೇಡ ಅಂತ ಅಂದ್ರೂ ಆ ರೀತಿಯಾಗಿರೋ ಬೆಂಡೆಡ್.
ಇದು ಕೂಡ ಬೆಂಡೆಡ್. ಇದು ನಾರ್ಮಲ್ ಸ್ಟ್ರೈಟು ಸಿಗುತ್ತೆ, ಅದೆಲ್ಲ ಕಡೆ ಸಿಗುತ್ತೆ. ಇದು ಕೂಡ ಬೆಂಡೆಡ್ ಮೇಡಮ್.
Bended premium quality product, premium quality.
premium, ಇದು premium quality. ಹೌದು.
So ಈ ರೀತಿಯಾದ ಕೈ ಕಾಲುಗಳು ಕೂಡ ನಿಮ್ಮ ಹತ್ರ ಸಿಗುತ್ತೆ.
ಸಪ್ರೇಟ್ ಕೈ ಬೇಕಂದ್ರು ಮೇಡಮ್, ಲೋಟೋಸ್ ಇಟ್ಕೊಳಕ್ಕೆ ಬರೀ ಸಪ್ರೇಟ್ ಬ್ಯಾಕ್ ಸೈಡ್ ಕೈ ಕೂಡ ಸಿಗುತ್ತೆ.
ಓಕೆ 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 ನೋಡಿ, ನಿಮ್ಮ ಹತ್ರ ಏನಾದ್ರೂ ಆಲ್ರೆಡಿ ಕೈ ಕಾಲುಗಳಿದ್ರೆ ಲೋಟಸ್ ಇಟ್ಕೊಳ್ಳೋ ತರ ಏನಾದ್ರೂ ಕೈಗಳು ಬೇಕು ಅಂತಂದ್ರೆ ನೀವು ಇಲ್ಲಿ ನೋಡಿ ಬ್ಯಾಕ್ ಸೈಡ್ ಇಟ್ಕೋಬಹುದು.
ಬ್ಯಾಕ್ ಸೈಡ್ ಕೈ ಅದು. ಹೌದು,
ನಾವು ಸಪ್ರೇಟ್ ಆಗಿ ಲೋಟಸ್ ತಗೊಂಡ್ ಹಾಕ್ಬೋದು.
ಇಟ್ಕೋಬೇಕು, ಮಾಡಿದ್ರೆ ಕಟ್ಕೊಳೋದಷ್ಟೇ.
ನೋಡಿ, ಈ ತರ ಕೈ ಕಾಲುಗಳು ಸಪ್ರೇಟ್ ಆಗಿ ಎರಡು ಕೈ, ನಿಮ್ಮ ಹತ್ರ ಆಲ್ರೆಡಿ ಯೂಶುವಲಿ ಎರಡು ಕೈ ಇದ್ರೆ ಇನ್ನೆರಡು ಕೈ ಸಪ್ರೇಟ್ ಆಗಿ ತಗೋಬಹುದು. ಮುಖಕ್ಕೆ ಅಲಂಕಾರ ಮಾಡೋದು, ಅಮ್ಮನವ್ರ ಮುಖಕ್ಕೆ ಅಲಂಕಾರ ಮಾಡಿಸೋದು.
ಹೌದು ಮೇಡಮ್, ಹೌದು
ಕೆಲವೊಬ್ರು ಅವರೇ ಮೆಟೀರಿಯಲ್ ತಗೊಂಡೋಗಿ ಮಾಡ್ಕೋತಾರೆ, ಕೆಲವೊಬ್ರು ನಿಮ್ಮ ಹತ್ರನೇ ಆರ್ಡರ್ ಕೊಟ್ಟು ಮಾಡ್ತಾರೆ.
ಹೌದು, ನಾವೇ ಮಾಡ್ಕೊಡ್ತೀವಿ. ಹೌದು
ಸೊ ಹೋದ ವರ್ಷನೂ ಇತ್ತು ಈ ತರ, ನೀವು ನಿಮ್ಮ ಹತ್ರನೇ ನಾವು ವಿಡಿಯೋ ಮಾಡ್ಬೇಕಾದ್ರೆ ಮಾಡ್ಸಿದ್ರು.
ಹೌದು,
ಬಟ್ ಈ ಸಲ ಏನು ಅಂತಂದ್ರೆ ಈ ರೀತಿಯಾಗಿರೋ ಪೇಂಟಿಂಗ್ದು
ಹ್ಞೂ ಹೌದು ಮೇಡಮ್. ಇದಕ್ಕೆ ತಾಂಜಾವೂರು ಪೈಂಟ್ ಅಂತಾರೆ ಮೇಡಮ್, ರಿಯಲ್ ತಾಂಜಾವೂರು ಪೈಂಟು.
ಅಲ್ವಾ? ಓಕೆ
ಇದಕ್ಕೆ ನಾವು ಕಸ್ಟಮೈಸ್ ಮಾಡಿರೋದು ಮೇಡಮ್. ಈಗ ಕಸ್ಟಮರು ಅವರೇ ಸಿಲ್ವರ್ ಫೇಸ್ ತಂದ್ರು ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ, ಇಲ್ಲ ನಮ್ಮಲ್ಲಿರೋ ಸಿಲ್ವರ್ ಫೇಸಿಗೆ ಮಾಡ್ಕೊಡು ಅಂದ್ರು ಮಾಡ್ಕೊಡ್ತೀವಿ.
ಓಕೆ ಮಾಡ್ಕೊಡ್ತೀರಿ.
ಹೌದು,
ಓಕೆ, ಈ ರೀತಿಯಾಗಿರುವಂತ ಏನು ತಾಂಜಾವೂರ್ ಪೇಂಟ್ ನೀವು ನೋಡ್ಬೋದು.
ತಾಂಜಾವೂರು ಪೈಂಟ್
ಈ ರೀತಿಯಾಗಿರುವಂತ ಡಿಸೈನ್ಗಳು ಆಲ್ಮೋಸ್ಟ್ ಆಗಿ ಕೆಲವೊಂದು ವರ್ಷಗಳಿಂದ ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿ ಇರೋದು. ಬಟ್ ಈ ರೀತಿಯಾದ ಪೇಂಟೆಡ್ ಇರುವಂತದ್ದು ಈಗ ಸ್ವಲ್ಪ ತುಂಬಾ ಟ್ರೆಂಡ್ ಇದೆ, ತುಂಬಾ ವಿಡಿಯೋಸ್ ಅಲ್ಲಿ ನಾವು ನೋಡ್ತಿರ್ತೀವಿ.
ತುಂಬ ಟ್ರೆಂಡ್ ಇದೆ ಮೇಡಮ್.
ಅದು ನಮ್ಮ ಶಿವಮೊಗ್ಗದಲ್ಲಿ ಮಾಡ್ಕೊಡ್ತಾ ಇದ್ದಾರೆ.
ಇದರಲ್ಲಿ ಸಪ್ರೇಟ್ ಸಪ್ರೇಟ್ ಆಕ್ಸೆಸರೀಸ್ ಕೂಡ ಸಿಗುತ್ತೆ ಮೇಡಮ್.
ಓಕೆ, ನೀವು ನೋಡ್ಬೋದು ಅಕ್ಸೆಸರೀಸ್ ಎಷ್ಟು ಚೆನ್ನಾಗಿದಾವೆ ಅಂದ್ರೆ ನೀವು ಏನು ಚೂಸ್ ಮಾಡ್ತೀರಾ. ಕೆಲವೊಬ್ರು okay
ಇದೆಲ್ಲ ಸ್ಪೆಷಲ್ ಜೂಡಾ ವರ್ಕ್ ಅಂತಾರೆ madam, real ruby kundan mix.
Okay, ಭಾರಿ ಚೆನ್ನಾಗಿದೆ ಸರ್,
ಹೌದು,
ಸೂಪರ್ ಅಲ್ವಾ?
ಸೂರ್ಯ ಚಂದ್ರ ಇಂದ ಹಿಡ್ದು ಮೇಡಮ್ ಎಲ್ಲ ಸಿಗತ್ತೆ.
ಓಕೆ, ಒಂದು ಏನೋ ಒಂದು ಕಾನ್ಸೆಪ್ಟ್ ಅಲ್ಲಿ ರೆಡಿ ಮಾಡೋದು, ಸೂರ್ಯ ಚಂದ್ರ ಈ ರೀತಿಯಾಗಿ ಏನಾದ್ರು ಆ ರೀತಿಯಾಗಿ ಏನಾದ್ರು ವರ್ಕ್ ಮಾಡೋದು.
ಹೌದು ಮೇಡಮ್, ಹೌದು
ಓಕೆ, ಸೊ ಒಂದು ಕಾನ್ಸೆಪ್ಟ್ ಅಲ್ಲೇ ನೀವು ವರ್ಕ್ ಮಾಡೋದು ಅಲ್ವಾ, ಈ ರೀತಿಯಾಗಿದೆ ಅಂತ.
ಮಾಡ್ಕೊಡ್ತೀವಿ ಮೇಡಮ್. ಹೌದು,
ಸೊ ಭಾರಿ ಚೆನ್ನಾಗಿದೆ ಇದು ನೋಡಂತೂ.
ಇದು ನೋಡಿ ನಾವು ಒಂದು ಮ್ಯಾಚಿಂಗ್ ಮಾಡಿದ್ವಿ ಮೇಡಮ್. ಈಗ ಲಕ್ಷ್ಮಿಗೆ ಲೋಟಸ್ ಕಮಲ ಅಂದ್ರೆ ಇಷ್ಟ, ಹಾಗಾಗಿ ನಾವು ಕಸ್ಟಮೈಸ್ ಚೌಕರ್ ಬಂದು ಲೋಟೋಸೇ ಮಾಡಿದ್ವಿ.
ಓಕೆ ಓಕೆ, ಕಮಲದ್ ಮಾಡಿರೋದು. ಟ್ರೆಂಡಿಂಗ್ ಅಲ್ಲಿರುವಂತಹ ಒಂದು ರೆಡಿ ಡಾಲ್ದು ಅಂತ ಹೇಳಿದ್ರೆ ಇದ್ರಲ್ಲಿ ವೆರೈಟೀಸ್ ಇದೆ ನಮ್ಮ ಹತ್ರ.
ಹೌದು, ತನಕ ಇದೆ ಮೇಡಮ್.
ಪುಟಾಣಿಯಿಂದ ಹಿಡಿದು ದೊಡ್ಡ ತನಕನೂ ಸಿಗತ್ತೆ.
ಇದೆಲ್ಲ ಹೆಂಗೆ ಅಂದ್ರೆ ಹಬ್ಬಕ್ಕೆ ಒಂದು ವೀಕ್ ಇದೆ ಅಂದ್ರೆ ನಿಜವಾಗ್ಲೂ ಸಿಗಲ್ಲ ಮೇಡಮ್.
ಓಕೆ, ಹಾ ಹಾ
ಅದೊಂದು ವರ್ಷ ವರ್ಷ ಲಾಸ್ಟ್ ಟೈಮ್ ಹಬ್ಬಕ್ಕೆ 2 ಡೇಸ್ ಇದ್ದಂಗೆ ಬಂದು ನನಗೆ ಕಲೆಕ್ಷನ್ ಕೊಡಿ ಅಂತಾರೆ, ಯಾವುದೇ ಕಾರಣಕ್ಕೂ ಸಿಗಲ್ಲ ಮೇಡಮ್,
ಓಕೆ, ಹಬ್ಬ ಒಂದ್ ವೀಕ್ ಇದ್ದಂಗೆ ನಿಮಗೆ ಬೇಕಾಗಿರೋ ಟ್ರೆಂಡಿ ಆಗಿರೋಂಥವು ಸಿಗಲ್ಲ, ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ.
ಸಿಗಲ್ಲ.
ಇವ್ರ ಅಂಗಡಿಲಿ ಈ ರೀತಿ ವರಮಹಾಲಕ್ಷ್ಮಿದು ಪ್ರಾಡಕ್ಟ್ಸ್ಗಳು ಯಾವಾಗಲೂ ಬರ್ತಿರೋದ್ರಿಂದ ಆಲ್ರೆಡಿ ಬುಕ್ಕಿಂಗ್ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದೆ. ಫೇಸ್ಗೆ ರೆಡಿ ಮಾಡೋದಂತೂ ಆಲ್ರೆಡಿ ತುಂಬಾ ಜನಕ್ಕೆ ಈಗ ಆಲ್ರೆಡಿ ಮಾಡ್ಕೊಟ್ಟಿದ್ದಾರೆ, ಬರ್ತಾ ಇದಾವೆ ಆಲ್ರೆಡಿ ಇರೋದ್ರಿಂದ.
ಹೌದೌದು, ಕಸ್ಟಮೈಸ್ ಸ್ಟಾರ್ಟ್ ಮಾಡಿದೀವಿ, ಆರ್ಡ್ರೂ ಬರ್ತಾ ಇದೆ ಮೇಡಮ್.
ಸೊ ಹಂಗಾಗಿ ನಿಮಗೆ ಏನಾದ್ರೂ ಬೇಗ ಬೇಕಿದ್ರೆ ಬೇಗ ಬೇಗ ಬುಕ್ ಮಾಡ್ಕೋಬೇಕು.
ಹೌದು, ಆಲ್ ಓವರ್ ಇಂಡಿಯಾ ಡೆಲಿವರಿ ಕೊಡ್ತೀವಿ ಮೇಡಮ್.
ಬೇಗ ಬುಕ್ ಮಾಡ್ಕೊಂಡು ಬೇಗ. ಓಕೆ, ಆಲ್ ಓವರ್ ಇಂಡಿಯಾನು ಡೆಲಿವರಿ, ಆನ್ಲೈನಲ್ಲೂ ನೀವು ಬುಕ್ ಮಾಡ್ಕೊಬೋದು.
ಹ್ಞೂ
ನಿಮ್ಗೆ ಏನಾದ್ರೂ ಬೇಕಾಗಿದ್ರೆ ದಯವಿಟ್ಟು ಬೇಗನೆ ಬುಕ್ ಮಾಡಿ, ಬೇಗನೆ ಪರ್ಚೇಸ್ ಮಾಡಿ, ಬೇಗನೆ ವಿಸಿಟ್ ಮಾಡಿ.
ಹೌದು, ವಿಡಿಯೋಸ್ ಕಾಲ್
ಸೊ ಲೋಟಸ್ ಅಲ್ಲಿ ರೆಡಿ ಮಾಡೋವಂಥದ್ದು ನಾನು ನೋಡ್ಬೋದು. ಈ ರೀತಿ ಲೋಟಸ್ಗಳು ಟ್ರೆಂಡಿಂಗ್ ಅಲ್ಲಿ ಇರುವಂಥದ್ದು ಅಮ್ಮನ್ನ ಕೂರ್ಸಕ್ಕೋಸ್ಕರ. ಸೊ ಈ ರೀತಿಯಲ್ಲಿ ತುಂಬಾ ಡಿಫ್ರೆಂಟ್ ವೆರೈಟೀಸ್ ಇದೆ ಇವ್ರ ಹತ್ರ, ನೀವು ನೋಡ್ಬೋದು.
ವೆರೈಟೀಸ್ ಇದೆ ಮೇಡಮ್. ಇದೆಲ್ಲ 3 ಸ್ಟೆಪ್ಪು, 2 ಸ್ಟೆಪ್ಪು, ಹಿಂಗೆ ಡಬಲ್ ಡಬಲ್ ಇದೆ ಈ ಥರ.
ಲೋಟಸ್ ಇದು ಒಂದೇ. ಹಾ, ಓಕೆ, ಓಕೆ, ಲೋಟಸ್ಗಳ ಏನಾದ್ರೂ ಬೇಕಿದ್ರೆ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಅಮ್ಮನ್ನ ನಾವು ರೆಡಿ ಮಾಡ್ಬೇಕಾದ್ರೆ ಫೇಸಿಂದೆಲ್ಲ ಐಟಮ್ಸ್ಗಳು ಸಿಗುತ್ತೆ, ಹಾರಗಳು ಸಿಗುತ್ತೆ, ರೆಡಿ ಡಾಲ್ ಬೇಕಾದ್ರೆ ಸಿಗುತ್ತೆ, ಎಲ್ಲ ಆಯ್ತು. ಇನ್ನೂ ಚೆನ್ನಾಗಿ ನಾವು ಫೇಸ್ ಹಿಂದೆ ಫೇಸ್ಗೆ ಕ್ಲೀನಾಗಿ ಕಿರೀಟಗಳನ್ನ ಹಾಕಿ ರೆಡಿ ಮಾಡ್ಬೇಕು ಅಂತ ತುಂಬಾ ಜನಕ್ಕೆ ಆಸೆ ಇರುತ್ತೆ.
ಹೌದು ಮೇಡಮ್, ನಿಜ.
ಸೊ ಅದರಲ್ಲಿ ಡಿಫ್ರೆಂಟ್ ಆಗಿರೋದು ಕಿರೀಟಗಳು ಇವ್ರ ಹತ್ರ ಇದೆ. ಮಲ್ಟಿ ಕಲರ್ದಿರೋಂಥ ಬ್ರಾಸ್ ಐಟಮ್ ಇವು, ಬ್ರಾಸ್ ಐಟಮ್ಸ್ ನೋಡ್ಬೋದು ನೀವು.
ಬ್ರಾಸ್ ಇದೆಲ್ಲ ಬ್ರಾಸ್ ಐಟಮ್
ಇವೆಲ್ಲ ಕಿರೀಟಗಳ ಕಲೆಕ್ಷನ್ ಸಖತ್ತಾಗಿದೆ ಇದ್ರಲ್ಲಿ.
ಮೇಡಮ್. ಒಂದು ದೇವಿ ಅಲಂಕಾರಕ್ಕೆ ಮೇಯ್ನ್ ಬೇಕಾದ್ದೆ ಕಿರೀಟ ಕಾಣೋದೇ ಕಿರೀಟ ಇಂದ.
ಅದು ಆಕ್ಚುಲಿ ಮುಖ ಚೆನ್ನಾಗ್ ಕಾಣೋದೇ ಕಿರೀಟನಿಂದ.
ಹೌದೌದು ಮೇಡಮ್.
ಹೌದು.
ಇದರಲ್ಲಿ ಒಂದು 4-5 ಸೈಜ್ ಬರುತ್ತೆ.
ಓಕೆ,
ಸ್ಮಾಲ್ ಲೆಂತ್ ಇಂದ ಹಿಡಿದು ಈ ತರ ಬಿಗ್ ಸೈಜ್ ತನಕ ಸಿಗತ್ತೆ.
ಅಂದ್ರೆ ನಮ್ಮ ಮುಖ ಯಾವ ರೇಂಜ್ ಇದೆ, ಸಣ್ಣದು ದೊಡ್ಡದು ಓಕೆ ನೋಡಿ.
ಸೈಜ್ ಅದ್ರ ಮೇಲೆ ಡಿಪೆಂಡ್ ಮಾಡ್ಬೋದು. ಹೌದು,
ಸೊ ಇದರಲ್ಲಿ ಡಿಫ್ರೆಂಟ್ ಕಲೆಕ್ಷನ್ಸ್ಗಳಿದಾವೆ ಇದರಲ್ಲಿ ನೀವು ನೋಡ್ಬೋದು. ಸೊ ಇದೆಲ್ಲ ಈ ರೀತಿಯಾಗಿರುವಂತ ಬ್ರಾಸ್ ಐಟಮ್ಸ್ ಆಯ್ತಾ. ಇದು ಸ್ವಲ್ಪ ಯುನಿಕ್ ಆಗಿದೆ ನೋಡಿ. ಆಯ್ತು, ಇದ್ರ ಜೊತೆ ಇನ್ನೊಂದ್ ಸ್ವಲ್ಪ ಏನು ಅಂದ್ರೆ ಈ ರೀತಿಯಾಗಿರುವಂತ ಗೋಲ್ಡ್ ಪಾಲಿಶ್ ಇರುವಂತ gold plated, premium gold plated ಇರುವಂತಹ ಪ್ರಾಡಕ್ಟ್ ಇದು ಕಿರೀಟ ನೀವು ನೋಡ್ಬೋದು.
ಗೋಲ್ಡ್ ಪ್ಲೇಟೆಡ್, ಅದು premium gold covering,
ಇದು ನೋಡಿ ಎಷ್ಟು ಸಖತ್ತಾಗಿದೆ. ಅಂಡ್ ಇದು ಏನು ಅಂತಂದ್ರೆ ಪದ್ಮಾವತಿ ಸ್ಟೈಲಲ್ಲಿ ಏನಾದ್ರೂ ನೀವು ಈ ರೀತಿಯಾಗಿ ಅಯ್ಯಂಗಾರ್ ಸ್ಟೈಲಲ್ಲಿ ರೆಡಿ ಮಾಡ್ತಾರಲ್ಲ, ಅದಕ್ಕೆ ಏನಾದ್ರೂ ನೀವು ಕಿರೀಟ ಹುಡುಕ್ತಾ ಇದ್ರೆ ಇಲ್ಲಿ ಒಳ್ಳೆ ವೆರೈಟಿ ಇದೆ.
Padmavati style madam. Iyengar ಎಲ್ಲ ಸ್ಟೈಲಲ್ಲೂ ಮಾಡ್ತಾರೆ ಮೇಡಮ್.
ಸ್ಯಾರಿನೂ ಸಿಗ್ತಾ ಇದೆ ಇವ್ರ ಹತ್ರ. ಈ ತರ ರೆಡಿ ಮಾಡಿರ್ತಾರೆ, ನೀವು ಜಸ್ಟ್ ಡ್ರೇಪ್ ಮಾಡ್ಕೊಳ್ಳೋದಾಯ್ತು ದೇವ್ರಿಗೆ.
ಹೌದು,
ಸೊ ಇದ್ರಲ್ಲೂ ವೆರೈಟೀಸ್ ಇದೆ, ಬ್ಲೂ, ಗ್ರೀನ್, ಪಿಂಕ್, ರೆಡ್, ಆ ರೀತಿ 8 ಕಲರ್ ಇದೆ.
ಇದ್ರಲ್ಲಿ ವೆರೈಟೀಸ್ ಇದೆ. ಇದರಲ್ಲಿ 8 ಕಲರ್ ಇದೆ ಮೇಡಮ್.
ಈ ರೀತಿಯಾದ ರೆಡಿ ಸ್ಯಾರಿಗಳು ನೀವು ಆರಾಮಾಗಿ ಡ್ರೇಪ್ ಮಾಡ್ಕೋಬಹುದು. ಉಡ್ಸಕ್ ಬರ್ದಿದ್ದವ್ರು ಆರಾಮಾಗಿ ಉಡ್ಸ್ಬೋದು.
ಅವ್ರು ಮಾಡ್ಬೋದು. ಇದಕ್ಕೆ ಐರನ್ ಕೂಡ ಬೇಡ ಮೇಡಮ್, ಎಲ್ಲ ಐರನ್ ಕೂಡ ಆಗಿದೆ.
ಜಸ್ಟ್ ಹಿಂಗೆ ಕಳ್ಸ ಇಟ್ಬಿಟ್ಟು ಸ್ಯಾರಿ ಉಡ್ಸೋದು.
ಸ್ಯಾರಿ ಉಡ್ಸಿದ್ರೆ ಆಯ್ತು.
ಸೊ ಆ ರೀತಿಯಾದ ಪ್ರಾಡಕ್ಟ್ಗಳು ಸಿಗ್ತಾ ಇದೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಬಾಳೆಕಂಬ.
ಬಾಳೆ
ಬಾಳೆಕಂಬದಲ್ಲಿ ಬಂದ್ಬಿಟ್ಟು ಇವ್ರ ಹತ್ರ 3-4 ಐಟಮ್ಸ್ ಇದೆ. ಅಂದ್ರೆ ಕಬ್ಬಣ, ಜರ್ಮನ್ ಸಿಲ್ವರ್, ಈ ರೀತಿಯಾದ ಓಕೆ ಸ್ಟೀಲ್, ಈ ರೀತಿಯಾಗಿದ್ದು ವರ್ಕ್ ಮಾಡಿರೋದು, ಈ ರೀತಿಯಾಗಿದ್ದು ಹೆವಿ ಇದೆ ಸರ್.
ಸ್ಟೀಲ್.
ಸೊ ಇದ್ರಲ್ಲಿ ಬಾಳೆಕಂಬ ಅಂದ್ರೆ ಇದು ಯಾಕೆ ಅಂದ್ರೆ ಇದು ಒಂದು ಡೆಕೋರೇಟಿವ್ ಐಟಮ್ ಆಗಿ ಯೂಸ್ ಮಾಡ್ಬೋದು ನಾವು, ಅಕ್ಕಪಕ್ಕ ಇಟ್ಟಾಗ ಚೆನ್ನಾಗಿ ಕಾಣುತ್ತೆ.
ಹೌದು ಮೇಡಮ್, ಕ್ವಾಲಿಟಿ ಇದೆ. ಹೌದೌದು,
ಈ ರೀತಿಯಾಗಿ ರೆಡಿ ಇರುವಂತ ಬರೀ ಮುಖ ಮಾತ್ರ ಸಾಕು ನನಗೆ ಅಂತಂದ್ರೆ ಆ ರೀತಿಯಾಗಿರುವಂತ ಕಲೆಕ್ಷನ್ಸ್ ಕೂಡ ಇದೆ.
ಹೌದು, ಮುಖ ಮಾತ್ರ ಮೇಡಮ್. ಕಳ್ಸೋದೊಳಗೆ ಇಡ್ಬೋದು ಮೇಡಮ್, ಫುಲ್ ಹೋಗುತ್ತೆ.
ಜಸ್ಟ್ ಕಲಶದೊಳಗೆ ಹಿಂಗೆ ಇಟ್ಟರೆ ಆಗೋಯ್ತು.
ಹಾಂ ಹೌದು ಹೌದು,
ಫೇಸ್ ಎಲ್ಲ ಕ್ಲೀನಾಗಿ ರೆಡಿ ಆಗಿದೆ. ಹೇರ್ ಈ ತರದ್ದಿದೆ. ಕೆಲವೊಬ್ರಿಗೆ ಈ ರೀತಿ ಹೇರ್ ಮಾಡಬೇಕು ಅನ್ನೋದೊಂದು ಆಸೆ ಇರುತ್ತೆ.
ತುರುಪ್ ಸಿಸ್ಟಮ್. ಹೌದು ಹೌದು ಹೌದು
ಸೊ ಆ ರೀತಿ ಏನಾದ್ರೆ ನೀವು ಈ ರೀತಿ ರೆಡಿ ಡಾಲ್ ತಗೊಂಡ್ಬಿಟ್ರೆ ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್.
ಹೌದು ಮೇಡಮ್, ಇದು
ಸೊ ತಗೊಂಡ್ರೆ ನೀವು ಈ ರೀತಿಯಾಗಿ ರೆಡಿ ಮಾಡ್ಕೋಬೋದು. ಅದು ಯಾವಾಗೂ ಟ್ರೆಂಡಿಂಗ್ ಅಲ್ಲಿ ಇದೆ ಅಲ್ವಾ, ತುಂಬಾ ಅಂದ್ರೆ ಕಲೆಕ್ಷನ್ಸ್ ಇರುತ್ತೆ.
ಹೌದು ಮೇಡಮ್. ಆರ್ಚ್ಗಳು ತುಂಬಾ ಕಲೆಕ್ಷನ್ಸ್ ಇದೆ. ಸ್ಟೋನ್ಸು, ಕುಂದನ್ನು, ಗೋಲ್ಡ್ ಪ್ಲೇಟೆಡ್ ಟೈಪ್.
ಸೊ ಈ ಸಲಿನೂ ಕೂಡ ಡಿಫ್ರೆಂಟ್ ಆಗಿರೋ ಕಲೆಕ್ಷನ್ಸ್ಗಳು ಬಂದಿದೆ ಇವ್ರ ಹತ್ರ. ನೀವು ಅಬ್ಸರ್ವ್ ಮಾಡ್ಬೋದು. ದೊಡ್ಡದಾಗಿರುವಂತ ಆರ್ಚ್ಗಳು ಸಿಗುತ್ತೆ, ಪುಟಾಣಿಗಿರೋ ಆರ್ಚ್ಗಳು ಸಿಗುತ್ತೆ. ಯೂಶ್ವಲಿ ನಿಮ್ಗೆ ಏನು ಅಂದ್ರೆ ನಿಮ್ಗೆ ಏನ್ ಪ್ರಾಡಕ್ಟ್ ಬೇಕಂದ್ರೂ ನೀವು ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ಎಲ್ಲಾ ರೀತಿಯಾಗಿರೋ ಪ್ರಾಡಕ್ಟ್ ಸಿಗುತ್ತೆ. ವರಮಹಾಲಕ್ಷ್ಮಿ ಪೂಜೆಗೆ ಅಮ್ಮನ ರೆಡಿ ಮಾಡೋಕ್ಕಾಗಿರ್ಬೋದು, decorative items ಆಗಿರ್ಬೋದು, ಎಲ್ಲಾ ರೀತಿಯಾದ ಜರ್ಮನ್ ಸಿಲ್ವರ್ ಅಲ್ಲಿ ನನ್ನ ಪ್ರಕಾರ ಒಳ್ಳೊಳ್ಳೆ ವೆರೈಟೀಸ್ ಇದೆ. ದೊಡ್ಡ ದೊಡ್ಡ ಚಂಬು, ಅಷ್ಟಲಕ್ಷ್ಮಿ ಇರುವಂತಹ ಚೊಂಬು ಸೇಮ್ ಸಿಲ್ವರ್ ತರನೇ ಇದೆ, ಅಷ್ಟೇ ವೆಯ್ಟ್ ಇದೆ, ಅಷ್ಟೇ ದೊಡ್ಡದಾಗಿದೆ.
ಹೌದು ಮೇಡಮ್.
ಸೊ ಅದೆಲ್ಲ ಬಂದ್ಬಿಟ್ಟು ಒಳ್ಳೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಈಗ ಅಮ್ಮನ ರೆಡಿ ಮಾಡೋದು ಫೇಸ್ ಆಯ್ತು, ಎಲ್ಲ ಆಯ್ತು. ಈಗ ನೆಕ್ಸ್ಟ್ ಹಾರಗಳನ್ನ ಇದ್ ಮಾಡ್ತಾರೆ.
ಇದಕ್ಕೆ ಕಂಠಿಹಾರ ಅಂತಾರೆ ಮೇಡಮ್.
ಓಕೆ, ಕಂಟಿ ಹಾರ.
ಕಂಠಿಹಾರಗಳಲ್ಲೂ ಇಲ್ಲಿ ಲಾಟ್ ಆಫ್ ಸ್ಟಾಕ್ ಬಂದಿದೆ.
ಸೊ ಈ ವೆರೈಟೀಸ್ ಆಗಿರೋದು. ಹೆವಿ ಇದೆ ಅಲ್ಲ?
ಹೌದು ಮೇಡಮ್, ಹೆವಿ ಇದೆ.
ವೆಯ್ಟ್ ಇದೆ.
ಹೌದು, ಇವೆಲ್ಲ ಬ್ರಾಸ್ ಐಟಮ್.
ಓಕೆ ಓಕೆ
ನೀವು ಕಲೆಕ್ಷನ್ಸ್ ನೋಡ್ಬೋದು.
ಓಕೆ
ಇದರಲ್ಲೆಲ್ಲ ಈ ಥರ 3 ಸ್ಟೆಪ್ ಎಲ್ಲ ಬಂದಿದೆ ಮೇಡಮ್.
ಓಕೆ. ಅಮ್ಮನ್ನ ರೆಡಿ ಮಾಡೋದಕ್ಕೆ ಈ ರೀತಿ ಹಾರಗಳು ಏನಾದರೂ ನೀವು ಹುಡುಕ್ತಾ ಇದ್ರೆ ಇದರಲ್ಲಿ ಒಳ್ಳೆ ವೆರೈಟೀಸ್ ಇದೆ. ಆಮೇಲೆ ಸಖತ್ ಹೆವಿ ಇದೆ ಸರ್, ಹೆವಿ ಇದೆ.
ಹೌದು ಮೇಡಮ್, ಹೆವಿ ಇದೆ ಕ್ವಾಲಿಟಿ ಮೇಡಮ್. ದೇವಸ್ಥಾನಗಳು ಕಮಿಟಿಯವರೆಲ್ಲ ಹೆಚ್ಚಾಗಿ ಈ ಥರ ತಗೊಂಡು ಹೋಗ್ತಾರೆ, ಅವರು ಬರ್ಬೋದು.
ತಗೊಂಡೋಗ್ತಾರೆ, ಬರ್ಬೋದು, ಡಿಸ್ಕೌಂಟ್ಸ್ ಇರುತ್ತೆ.
ಕಮಿಟಿಯವರಿಗೆಲ್ಲ ಡಿಸ್ಕೌಂಟ್ಸ್ ಇರುತ್ತೆ ಮೇಡಮ್. ದೇವಸ್ಥಾನ ಅಮ್ಮನವ್ರ ದೇವಸ್ಥಾನಗಳೇ.
ಸೊ ಅಮ್ಮನವ್ರಿಗೆ ಹೌದು ಹೌದು.
ಹೌದು,
ಓಕೆ, ಸೊ ನೋಡಿ.
ಈ ಥರ ಬಾಲಾಜಿಗೆಲ್ಲ ಹಾಕ್ತಾರೆ ಮೇಡಮ್.
ಓಕೆ ಓಕೆ,
ಇದೆಲ್ಲ ಕಂಟಿ ಹಾರಗಳು ಅಂತಾರೆ. ಹಾಂ, ಎಲ್ಲ ಡಿಫ್ರೆಂಟ್ ಹಾರಗಳು. ಹೌದು ಮೇಡಮ್,
ಡಿಫ್ರೆಂಟ್ ಹಾರಗಳು ನೋಡ್ಬೋದು. ವಾವ್, ಇದು ಸಖತ್ತಾಗಿದೆ ಸರ್. ಇದು Mango design ವೈಟ್ ಕಲರ್ದು ಸಖತ್ತಾಗಿದೆ.
ಹೌದು madam, mango design madam. ಹೌದು ಹೌದು, ಚೆನ್ನಾಗಿದೆ. ಇದು ಆ್ಯಕ್ಚುಲಿ 5 ಸ್ಟೆಪ್ ಇತ್ತು, ಒಂದು ಕಸ್ಟಮರ್ ಮಧ್ಯ ಬೇಕು ಅಂತೇಳಿ ಅವರು ಸಿಂಗಲ್ ಕೊಟ್ವಿ.
ಸಿಂಗಲ್ ತಗೊಂಡೋಗಿರೋದು.
ಹ್ಞೂ
ವಾವ್, ಇದು ನೋಡಿ. ಸೊ ಇಲ್ಲಿ ಮಿನಿಮಮ್ ಈ ರೀತಿ ಹಾರಗಳ ಸೆಟ್ ಮಿನಿಮಮ್ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿವರೆಗೂ ಇದೆ ನಿಮ್ಮ ಹತ್ರ ಕಲೆಕ್ಷನ್?
ಹೌದು ಮೇಡಮ್, 500 ಇಂದ ಸ್ಟಾರ್ಟ್ ಆಗಿ 5000 ತನಕ ಇದೆ.
ಲಕ್ಷ್ಮಿ ಹಬ್ಬಕ್ಕೆ ಅಮ್ಮನ ರೆಡಿ ಮಾಡೋದಕ್ಕೆ ಎಲ್ಲಾ ತರ ಟ್ರೆಂಡಿಂಗ್ ಅಲ್ಲಿರುವಂತ ಪ್ರಾಡಕ್ಟ್ಗಳನ್ನ ನಾವು ಸರ್ಚ್ ಮಾಡ್ತಾ ಇದ್ವಿ. ಸೊ ಎಲ್ಲ ಇಲ್ಲಿ ಮಂದಾರ ನಾವೆಲ್ಟೀಸ್ ಸಿಗತ್ತೆ. ಮತ್ತಿನ್ನೇನು ಅಂದ್ರೆ ಹೆಣ್ಮಕ್ಳು ಆ ಹಬ್ಬದಲ್ಲಿ ಟ್ರೆಂಡಿಂಗ್ ಆಗಿ ರೆಡಿ ಆಗೋಕ್ಕೋಸ್ಕರ ಸ್ಯಾರಿಗೆ ಮ್ಯಾಚ್ ಆಗಿರುವಂತ ಜ್ಯುವೆಲ್ರಿಗಳನ್ನ ಪರ್ಚೇಸ್ ಮಾಡುವಂಥದ್ದಾಗಿರ್ಬೋದು ಅಥವಾ ರೆಂಟಲ್ ತಗೊಳ್ಳೋಂಥದ್ದಾಗಿರ್ಬೋದು ಟ್ರೆಂಡಿಂಗ್ ಅಲ್ಲಿದೆ. ನಿಮ್ಗೇನಾದ್ರೂ ಈ ಹಬ್ಬಕ್ಕೆ ಏನಾದ್ರೂ ರೆಡಿ ಆಗೋದಕ್ಕೆ ಸ್ಯಾರಿ ಮ್ಯಾಚಿಂಗ್ ಆಗಿ ಆರ್ನಮೆಂಟ್ಸ್ ಏನಾದರೂ ಬೇಕು ಅಂದ್ರೆ ಇದರಲ್ಲಿ ಇವರು ಹ್ಯೂಜ್ ಕಲೆಕ್ಷನ್ಸ್ ಇದಾವೆ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ನ ನೀವು ನೋಡ್ಬೋದು. ನಮ್ಮ ಇವ್ರ ಪ್ರಕಾರ ಪ್ರೀಮಿಯಂ ಕ್ವಾಲಿಟಿ ಒಳ್ಳೆ ಪ್ರಾಡಕ್ಟ್ಸ್ಗಳು ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರುವಂಥ ಎಲ್ಲ ರೀತಿ ಪ್ರಾಡಕ್ಟ್ಸ್ಗಳು ನಮ್ಮಲ್ಲಿ ಸಿಗುತ್ತೆ ವಿತ್ ಅಫೋರ್ಡಬಲ್ ಹೋಲ್ಸೇಲ್ ಪ್ರೈಸಲ್ಲಿ.
ಹೌದು ಮೇಡಮ್,
ನಮ್ಮ ಶಿವಮೊಗ್ಗದಲ್ಲಿ ಶಾಪ್ ವಿಸಿಟ್ ಕೂಡ ಮಾಡ್ಬೋದು.
ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ಹೋಲ್ಸೇಲ್ ಹಾಕೊಡ್ತೀವಿ ಮೇಡಮ್.
ಬಲ್ಕಾಗಿ ತಗೊಂಡ್ರೆ ಇನ್ನೂ ಹೋಲ್ಸೇಲ್ ಸಿಗುತ್ತೆ.
ಅಂದರೆ ಫುಲ್ ಹೋಲ್ಸೇಲ್ ಹಾಕೊಡ್ತೀವಿ, ಹೋಲ್ಸೇಲ್ ಹಾಕೊಡ್ತೀವಿ. ಹಾಂ,
ಓಕೆ, ಬಲ್ಕಾಗಿ ನೀವು ಅವ್ರ ಪ್ರಕಾರ ಏನು ಜಾಸ್ತಿ ಐಟಮ್ಸ್ ತಗೊಂಡ್ರೆ ನಿಮಗೆ ಹೋಲ್ಸೇಲ್ ಪ್ರೈಸ್ ಸಿಗುತ್ತೆ. ಒನ್ ಪ್ರಾಡಕ್ಟ್ ಟೂ ಪ್ರಾಡಕ್ಟ್ ತಗೊಂಡಾಗ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ
ಸ್ವಲ್ಪ ಜಾಸ್ತಿಯಾಗಿ ಬಲ್ಕಾಗಿ ನೀವು ತಗೊಂಡಾಗ ನಿಮಗೆ ಇನ್ನೂ ಒಳ್ಳೆ ಹೋಲ್ಸೇಲ್ ಪ್ರೈಸ್ ಸಿಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ ಅತಿ ಹೆಚ್ಚು ಪ್ರಾಡಕ್ಟ್ಗಳನ್ನ ತಗೊಳ್ಳಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚೆನ್ನಾಗಿ ರೆಡಿ ಆಗಿ.
ತೊಗೊಂಡ್ರೆ. ಹೌದು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರುವಂಥ ಆರ್ನಮೆಂಟ್ಸ್ ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತ ಅಂದ್ರೆ ಅದು ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರಲ್ಲಿರುವಂಥ ಮಂದಾರ ನಾವೆಲ್ಟೀಸ್. ಪ್ರತಿಯೊಂದು ಪ್ರಾಡಕ್ಟ್ಸು ಇದೆ, ಇಂಥ ಪ್ರಾಡಕ್ಟ್ಸ್ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ರೀತಿಯಾದ ಪ್ರಾಡಕ್ಟ್ಸ್ ಕೂಡ ಇದೆ. ನಿಮಗೆ ಬೆಸ್ಟ್ ಈ ಶಾಪ್ಗೆ ವಿಸಿಟ್ ಮಾಡಿದ್ರೆ ನೀವೆಲ್ಲ ಪ್ರಾಡಕ್ಟ್ನು ನೋಡ್ಬೋದು. ಆ್ಯಂಡ್ ಇವ್ರ ಪ್ರೈಸ್ ಕೂಡ ಹೋಲ್ಸೇಲ್ ಆಗಿರುತ್ತೆ. ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers TV, vlogs for love. ನಮಸ್ಕಾರ.